ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಅಮೃತ ಕಿರೀಟಗೇರಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಏಳನೇ ತರಗತಿ ಓದುತ್ತಿದ್ದೇನೆ. ನಾವು ಈಗ ಭಾರತದ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ನೋಡೋಣ. ನಮ್ಮ ದೇಶ ಭಾರತ, ಅದರ ರಾಜಧಾನಿ ನವದೆಹಲಿ. ನಮ್ಮ ದೇಶ ಇಪ್ಪತ್ತೆಂಟು ರಾಜ್ಯದ ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಅದರ ರಾಜಧಾನಿ ನವದೆಹಲಿಯನ್ನು ಹೊಂದಿದೆ. ಭಾರತದ ಭಾರತವು ನೆರೆಯ ಭಾರತದ ನೆರೆಯ ದೇಶಗಳು ಪಾಕಿಸ್ತಾನ್, ಚೀನಾ, ಮಯನ್ಮಾರ್, ಅಫ್ಘಾನಿಸ್ತಾನ್, ಶ್ರೀಲಂಕಾ. ಭಾರತವು ಎಂಟು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶವರೆಗೆ ಅಕ್ಷಾಂಶ ಮತ್ತು ರೇಖಾಂಶಿಕವಾಗಿ ಅರವತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶದವರೆಗೆ ವಿಸ್ತರಿಸಿದೆ. ಭಾರತವು ನಾಲ್ಕು ಪ್ರಾಕೃತಿಕ ವಿಭಾಗಗಳನ್ನು ಹೊಂದಿದೆ. ಅವುಗಳೆಂದರೆ ಉತ್ತರದ ಪರ್ವತಗಳು, ಉತ್ತರದ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ ಮತ್ತು ಕರಾವಳಿ ಪರ್ವತಗಳು. ಉತ್ತರದ ಪರ್ವತಗಳು ಇವು ಬಹಳಷ್ಟು ಮಟ್ಟಿಗೆ ಹಿಮಾಲಯ ಪರ್ವತ ಸರಣಿಗಳನ್ನು ಒಳಗೊಂಡಿವೆ. ಇಲ್ಲಿ ಕಂಡುಬರುವ ಮೌಂಟ್ ಎವರೆಸ್ಟ್ ಶಿಖರವು ಮೌಂಟ್ ಎವರೆಸ್ಟ್ ಶಿಖರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರವಿದೆ. ಇದು ನಮ್ಮ ದೇಶದಲ್ಲಿಲ್ಲ, ನೇಪಾಳದಲ್ಲಿದೆ. ಇಲ್ಲಿ ಕಂಡುಬರುವ ಕೇಟು ಅಥವಾ ಮೌಂಟ್ ಗಾಡ್ವಿನ್ ಅಸ್ಟಿನ್, ಇದು ಭಾರತದ ಅತ್ಯಂತ ಎತ್ತರವಾದ ಶಿಖರ. ಇದರ ಎತ್ತರ ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್. ಈಗ ನಾವು ಉತ್ತರದ ಮೈದಾನಗಳನ್ನು ನೋಡೋಣ. ಉತ್ತರದ ಮೈದಾನಗಳಲ್ಲಿ ಮೈದಾನಗಳಲ್ಲಿ ಹರಿಯುವ ಉಗಮ ಹೊಂದಿ ಹರಿಯುವ ನದಿಗಳು ಗಂಗಾ, ಸಟ್ಲೇಜ್, ಬ್ರಹ್ಮಪುತ್ರ. ಇವುಗಳ ಉಪನದಿಗಳು ತಂದು ಸಂಚಯ ಮಾಡಿದ ಮೆಕ್ಕಲು ಮಣ್ಣಿನಿಂದ ನಿರ್ಮಾಣವಾಗಿವೆ. ಹಾಗಾಗಿ ಇವು ಫಲವತ್ತಾಗಿವೆ ಮತ್ತು ವಿಸ್ತಾರವಾಗಿವೆ. ಈಗ ನಾವು ಪ್ರಸ್ಥಭೂಮಿಗಳ ಬಗ್ಗೆ ನೋಡೋಣ. ಪ್ರಸ್ಥಭೂಮಿಗಳಲ್ಲಿ ನರ್ಮದಾ ಮತ್ತು ಸೋನೆ ಸೀಳು ನದಿಯು ದಖನ್ ಪ್ರಸ್ಥಭೂಮಿ ಮತ್ತು ಮಾಳ್ವ ಪ್ರಸ್ಥಭೂಮಿಯನ್ನು ಬೇರೆ ಬೇರೆಯಾಗಿ ವಿಂಗಡಿಸಿವೆ. ದಕ್ಷಿಣದಲ್ಲಿ ದಖನ್ ಪ್ರಸ್ಥಭೂಮಿ, ಉತ್ತರದಲ್ಲಿ ಮಾಳ್ವ ಪ್ರಸ್ಥಭೂಮಿಯನ್ನು ವಿಂಗಡಿಸಿ ಎರಡು ಭಾಗಗಳನ್ನಾಗಿ ವಿಂಗಡಿಸಿವೆ. ಮಾಳ್ವ ಪ್ರಸ್ಥಭೂಮಿಯು ಅರಾ ಉತ್ತರಕ್ಕೆ ಅರಾವಳಿ ಬೆಟ್ಟಗಳು ಮತ್ತು ಪಶ್ಚಿಮಕ್ಕೆ ವಿಂಧ್ಯ ಬೆಟ್ಟಗಳ ನಡುವೆ ಸುತ್ತುವರಿದಿದೆ. ಅರಾವಳಿ ಬೆಟ್ಟಗಳಲ್ಲಿ ಗುರುಶಿಖರ ಎಂಬುದು ಕಂಡುಬರುತ್ತದೆ. ದಖನ್ ಪ್ರಸ್ಥಭೂಮಿಯು ದಖನ್ ಪ್ರಸ್ಥಭೂಮಿಯಲ್ಲಿ ಉತ್ತರ ಪೂರ್ವ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ನೀಲಗಿರಿ ಬೆಟ್ಟವನ್ನು ಸಂಧಿಸುತ್ತವೆ. ಇಲ್ಲಿ ಉದಕ ಮಂಡಲವೆಂಬ ವೆಂಬ ಗಿರಿಧಾಮವಿದೆ. ಇದರ ಎತ್ತರ ಎರಡು ಸಾವಿರದ ಆರುನೂರ ಮೂವತ್ತೇಳು ಮೀಟರ್. ಈಗ ನಾವು ಕರಾವಳಿ ಮೈದಾನಗಳ ಬಗ್ಗೆ ನೋಡೋಣ. ಬಂಗಾಳಕೊಲ್ಲಿ ಮತ್ತು ಪೂರ್ವ ಘಟ್ಟಗಳ ನಡುವೆ ಇರುವುದು ಪೂರ್ವ ಕರಾವಳಿ. ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳಲ್ಲಿ ಘಟ್ಟಗಳ ಘಟ್ಟಗಳಲ್ಲಿರುವುದು ಕರಾವಳಿ ಪಶ್ಚಿಮ ಕರಾವಳಿ ಪಶ್ಚಿಮ. ಈಗ ಭಾರತದಲ್ಲಿ ಥಾರಾ ಮರುಭೂಮಿ ಇದೆ. ಇದು ನಾಲ್ಕು ರಾಜ್ಯಗಳಲ್ಲಿ ವಿಸ್ತರಿಸಿದೆ. ಗುಜರಾತ್ ಗುಜರಾತ್ ಹರಿಯಾಣ, ಮ್, ರಾಜಸ್ಥಾನ್, ಪಂಜಾಬ್. ಭಾರತದಲ್ಲಿ ಎರಡ್ನೂರ ನಲವತ್ತೇಳು ಎರಡ್ನೂರ ನಲವತ್ತೇಳು ನಲವತ್ತೇಳು ದ್ವೀಪಗಳಿವೆ. ಅಂಡಮಾನ್ ನಿಕೋಬಾರ್ಗಳು ಎರಡ್ನೂರ ನಾಲ್ಕು ಇವೆ ಮತ್ತು ನಲವತ್ತ್ಮೂರು ಲಕ್ಷ ದ್ವೀಪಗಳಿವೆ. ಧನ್ಯವಾದಗಳು.